ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ. Welcome back to my YouTube channel. ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ವಿಷಯ ಏನಪ್ಪ ಅಂತಂದರೆ, ಈ ಒಂದು ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ವರ್ಗದವರಿಗೆ ಸೇರಿದಂಥವರಿಗೆ, ಈ ಒಂದು ವಿಧವೆಯರಿಗೆ, ಈ ಗಂಡನನ್ನು ಕಳೆದುಕೊಂಡಂಥವರಿಗೆ ಮರು ಮದುವೆ ಆಗೋದಕ್ಕೋಸ್ಕರ ಸಹಾಯಧನ 3 ಲಕ್ಷದವರೆಗೆ ಸಹಾಯಧನವನ್ನು ನೀಡ್ತಕ್ಕಂಥ ಒಂದು ಯೋಜನೆ ಇದು. ಪ್ರೀವಿಯಸ್ಸು ಇತ್ತು, ಆದರೆ ಈಗ ಕೆಲವೊಂದು ಅಪ್ಡೇಟ್ಗಳನ್ನು ಮಾಡಿ ಈ ಒಂದು ಈ ಸಾಮಾಜಿಕ ಈ ಕೆಳವರ್ಗದವರಿಗೆ ಒಂದು ಸಾಮಾಜಿಕ ಭದ್ರತೆ ಮತ್ತು ಗೌರವಯುತ ಸ್ಥಾನವನ್ನು ನೀಡೋದಕ್ಕೋಸ್ಕರ ಸಮಾಜದಲ್ಲಿ ಈ ಒಂದು ಯೋಜನೆಯನ್ನು ನಮ್ಮ ರಾಜ್ಯ ಸರ್ಕಾರ ಪ್ರಾರಂಭ ಮಾಡಿದೆ. ಮತ್ತು ಪ್ರೋತ್ಸಾಹಧನವನ್ನು ಮದುವೆಯಾದಂತಹ ಗಂಡನಿಗೆ ಅವನ ಖಾತೆಗೆ ಪ್ರೋತ್ಸಾಹಧನ ಬರುತ್ತೆ. ಹಿಂದೆ ಇದು 2 ಲಕ್ಷ ತನಕ ಇತ್ತು. ಅದನ್ನು ಈಗ ಮತ್ತೆ ಅಪ್ಡೇಟ್ ಮಾಡಿ ಅದನ್ನು 3 ಲಕ್ಷಕ್ಕೆ ಹೆಚ್ಚಿಸಲಾಗಿದೆ. ಹಾಗಾದರೆ ಈ ಯೋಜನೆಯ ಮುಖ್ಯ ಉದ್ದೇಶ ಏನು ಅಂತೇಳಿ ನೋಡೋದಾದರೆ, ಪರಿಶಿಷ್ಟ ಜಾತಿಯ ವಿಧವೆಯರಿಗೆ ಸಮಾಜದಲ್ಲಿ ಆಗಲೇ ಹೇಳ್ದಂಗೆ ಒಂದು ಗೌರವಯುತವಾದ ಸ್ಥಾನವನ್ನು ನೀಡೋದಕ್ಕೋಸ್ಕರ ಮತ್ತು ಭದ್ರತೆಯನ್ನು ಒದಗಿಸೋಕ್ಕೋಸ್ಕರ, ಮರು ವಿವಾಹವನ್ನು ಉತ್ತೇಜಿಸ್ಕೋಸ್ಕರ ಈ ಒಂದು ಒಂದು ಯೋಜನೆಯನ್ನು ಜಾರಿಗೆ ತಂದಿದೆಯಂತೆ. ಹಾಗಾದರೆ ಅರ್ಹತಾ ಮಾನದಂಡಗಳು, ಯಾರೆಲ್ಲ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸ್ಬೋದು ಅಂತೇಳಿ ನೋಡೋದಾದರೆ, ಮಹಿಳೆಯರು ಕಡ್ಡಾಯವಾಗಿ ಪರಿಶಿಷ್ಟ ಜಾತಿ, ಶೆಡ್ಯೂಲ್ ಕ್ಯಾಸ್ಟ್ ವರ್ಗದವರಿಗೆ ಸೇರಿದವರಾಗಿರಬೇಕು. ಮಹಿಳೆಯರು ಈ ಒಂದು ಅಪ್ಲಿಕೇಶನನ್ನು ಯೋಜನೆಗೆ ಹಾಕ್ಬೋದಂತೆ. ವಿವಾಹದ ಸ್ಥಿತಿ, ಇದು ಮಹಿಳೆಯರ ಪಾಲಿಗೆ ಮರು ವಿವಾಹ ಆಗಿರಬೇಕು. ಅಂತಂದರೆ ಮೊದಲ ಪತಿ ಮರಣ ಹೊಂದಿರಬೇಕು ಮತ್ತು ಮರಣ ಹೊಂದಿರತಕ್ಕಂಥ ಒಂದು ಡೆತ್ ಸರ್ಟಿಫಿಕೇಟ್ ಇರಬೇಕು. ಮತ್ತು ಎರಡನೇ ಮದುವೆ, ಮೂರನೇ ಮದುವೆಗೆಲ್ಲ ಕೊಡಲ್ಲ. ಒಂದನೇ ಮದುವೆಯಲ್ಲಿ ಮರಣ ಹೊಂದಿದ್ದು ನೆಕ್ಸ್ಟ್ ಡೇ ಮದುವೆ ಆಗ್ತೀರ ಅಂತಂದರೆ ಅಂಥವರಿಗೆ ಮಾತ್ರ. ಪುರುಷನ ಅರ್ಹತೆ, ಇದು ಹೆಣ್ಮಕ್ಳಿಗೆ ಆಯಿತು. ಅದು ಒಂದನೇ ಗಂಡ ಸತ್ತಿರಬೇಕು, ಅದು ಡೆತ್ ಸರ್ಟಿಫಿಕೇಟ್ ಇರಬೇಕು. ಇದು ಎರಡನೇ ಮದುವೆ ಆಗೋಕ್ಕೆ ಒಪ್ಪಿರಬೇಕು. ಪುರುಷನ ಅರ್ಹತೆ ಹೇಗಿರಬೇಕು, ಮದುವೆ ಆಗಂಥವ್ರು ಹೇಗಿರಬೇಕು ಅಂತಂದರೆ, ಮಹಿಳೆಯನ್ನು ಮದುವೆ ಆಗುವ ಪುರುಷನಿಗೆ ಇದು ಮೊದಲ ವಿವಾಹ ಆಗಿರಬೇಕು. ಅಂದರೆ ನೋಡಿ, ಹೆಂಡತಿ ಇಲ್ಲಿ ಹೆಣ್ಮಕ್ಳಿಗೆ ಎರಡನೇ ವಿವಾಹ ಆಗಿರಬೇಕು. ಗಂಡು ಮದುವೆ ಆಗ್ತಾನಲ್ಲ, ಅವನಿಗೆ ಮೊದಲ ವಿವಾಹ ಆಗಿರ್ಬೇಕಂತೆ. ಹಾಗಾದರೆ ಈ ಒಂದು 3 ಲಕ್ಷ ಸಿಗುತ್ತೆ. ವಯೋಮಿತಿ, ಸರ್ಕಾರಿ ನಿಯಮದಂತೆ ಮಹಿಳೆಗೆ 18 ವರ್ಷ ಮೇಲ್ಪಟ್ಟಾಗಿರಬೇಕು. 18 ವರ್ಷ ಮೇಲ್ಪಟ್ಟಾಗಿರಬೇಕು ಮಹಿಳೆಯನಿಗೆ ಮತ್ತು ಪುರುಷ, ಮದುವೆ ಆಗ್ತಕ್ಕಂಥ ಪುರುಷನಿಗೆ 21 ವರ್ಷ ಮೇಲ್ಪಟ್ಟಾಗಿರಬೇಕು. ಇದು ವಯೋಮಿತಿ. ಸಮಯದ ಮಿತಿ, ವಿವಾಹವಾದಂತಹ ಒಂದು ವರ್ಷದೊಳಗೆ ಈ ಅರ್ಜಿಯನ್ನು ಸಲ್ಲಿಸಬೇಕು. ಏನು ಮರು ವಿವಾಹ ಆಗುತ್ತಲ್ಲ, ಅದಾದನ ಒಂದು ವರ್ಷದ ಒಳಗೆ ಈ ಒಂದು ಅರ್ಜಿಯನ್ನು ಸಲ್ಲಿಸಬೇಕು. ಇದಿಷ್ಟು ಅರ್ಹತಾ ಮಾನದಂಡಗಳಾಯಿತು. ಹಾಗಾದರೆ ಏನೆಲ್ಲ ಅಗತ್ಯ ದಾಖಲೆಗಳನ್ನು ಬೇಕಾಗ್ತವೆ? ಈ ಒಂದು ಯೋಜನೆಯ ಒಂದು ಅಮೌಂಟನ್ನು, 3 ಲಕ್ಷ ಅಮೌಂಟನ್ನು ಪಡೆಯೋದಕ್ಕೋಸ್ಕರ ಏನೆಲ್ಲ ದಾಖಲೆ ಬೇಕಾಗ್ತವೆ ಅಂತೇಳಿ ನೋಡಿದರೆ, ಜಾತಿ ಪ್ರಮಾಣ ಪತ್ರ, ಇದು ಕಂಪಲ್ಸರಿ, ನಿಮ್ಗೆ ಗೊತ್ತಲ್ಲ. ದಂಪತಿಗಳಿಬ್ಬರ ಜಾತಿ ಪ್ರಮಾಣ ಪತ್ರ, ಮಹಿಳೆಯು SC ಎಂದು ದೃಢೀಕರಿಸಿರುವಂತಕ್ಕಂಥ ಒಂದು ಜಾತಿ ಪ್ರಮಾಣ ಪತ್ರ ಬೇಕು.
ಮರಣ ಪ್ರಮಾಣ ಪತ್ರ, ಮೊದಲೇ ಮಹಿಳೆಯ ಏನು ಮೊದಲನೇ ಗಂಡ ತೀರೋಗಿರ್ತಾರಲ್ಲ, ಅವರ ಒಂದು ಡೆತ್ ಸರ್ಟಿಫಿಕೇಟು ಬೇಕಾಗುತ್ತೆ. ಮತ್ತು ವಿವಾಹ ನೋಂದಣಿ ಪತ್ರ, ಮ್ಯಾರೇಜ್ ರಿಜಿಸ್ಟರಿಂದ ಅಧಿಕೃತವಾಗಿ ಏನು ಎರಡನೇ ಮದುವೆ ಆಗುತ್ತಲ್ಲ, ಆ ಒಂದು ಎರಡನೇ ಮದುವೆಯ ಒಂದು ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ. ದಂಪತಿಗಳಿಬ್ಬರ ಆಧಾರ್ ಕಾರ್ಡು ಬೇಕಾಗುತ್ತೆ, ಫೋಟೋ ಬೇಕಾಗ್ತವೆ. ಮತ್ತು ದಂಪತಿಗಳಲ್ಲಿ ಇರತಕ್ಕಂಥ ಜಂಟಿ ಖಾತೆ ಬೇಕಂತೆ ನೋಡಿ. ಇದು ಜಾಯಿಂಟ್ ಅಕೌಂಟ್, ಇದೊಂದು ಕರೆಕ್ಟಾಗಿ ಕೇಳಿದ್ದಾರೆ. ಗಂಡ ಮತ್ತು ಹೆಂಡತಿ ಜಾಯಿಂಟ್ ಅಕೌಂಟ್ ಇರಬೇಕಂತೆ, ಆ ಒಂದು ಖಾತೆ ವಿವರ ಬೇಕಂತೆ. ಭಾವಚಿತ್ರಗಳು, ವಿವಾಹದ ಸಂದರ್ಭದಲ್ಲಿ ತೆಗೆದಕ್ಕಂಥ ಫೋಟೋಗಳು ಬೇಕಂತೆ. ಅರ್ಜಿಯನ್ನು ಹೇಗೆ ಸಲ್ಲಿಸಬೇಕು ಅಂತೇಳಿ ನೋಡಿದರೆ, ಈ ಯೋಜನೆಗೆ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿ ಬರ್ತಕ್ಕಂಥ ನೀವು ಹೋಗಿ ಆ ಕಚೇರಿಗೆ ಅರ್ಜಿಯನ್ನು ಸಲ್ಲಿಸ್ಬೋದು. ಮತ್ತು ಈ ಸೇವಾ ಸಿಂಧು ಪೋರ್ಟಲಲ್ಲಿ ನೀವು ಏನು ಈ ಸೇವಾ ಕೇಂದ್ರಗಳು ಅಥವಾ ಈ ಲೋಕಲಲ್ಲಿ ಅಥವಾ ಹಳ್ಳಿ ಕಡೆ ಎಲ್ಲ ಈ ಸೇವಾ ಕೇಂದ್ರಗಳು ಬರ್ತಾವಲ್ಲ, ಸರ್ವಿಸ್ ಸರ್ವೆ ಅಂತವ, ಅಲ್ಲಿ ಹೋಗಿ ನೇರವಾಗಿ ಇದಕ್ಕೆ ಅರ್ಜಿಯನ್ನು ಸಲ್ಲಿಸ್ಬೋದಂತೆ.